ಬಂದ. ಹಾಯ್, ಹಲೋ, ಹೇಗಿದ್ದೀರಾ? ಪ್ಲೀಸ್ ಬನ್ನಿ ಲೈವಿಗೆ.
ಎಲ್ಲ ಒಂದು ಇಪ್ಪತ್ತು ಜನ.
ನಮಗೂ ಕೊಡ್ತಾರಾ?
ಸೇರಿದವ್ರಿಗೆ ಮಾತ್ರ, ಎಲ್ರಿಗೂ ಸೇರ್ಲಾಕ್ರಿ. ಎರಡು ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ಕೊಟ್ಟು ಸೇರೋಣ. ಎರಡು ಸಾವಿರ ರೂಪಾಯಿಗೆ ಒಂದು ಕೆ ಜಿ ಮಟನ್ ತರಕ್ಕಿಂತ ಏಳ್ನೂರು ರೂಪಾಯಿ ಕೊಟ್ಟು ತಿರ್ತಾರೆ ಬರ್ಬಾರ್ದಾ?
ಒಂದೇ ಕೆ ಜಿ ಕೊಡೋದಾ?
ಒಂದು ಒಂದೂವರೆ ಕೆ ಜಿ ಬರ್ತದೆ. ಇಪ್ಪತ್ತು ಮನೆಯವ್ರು ಅದೇ ಅಂತೆ. ಇಪ್ಪತ್ತರಲ್ಲಿ ಒಂದು ಹದಿನೆಂಟು ಹದಿನೇಳು ಮನೆಯವ್ರು ಸೇರಿದೆ.
ಅವರೆಲ್ಲ ಅದು.
ಹಾಲು ತಂದ್ರಾ?
ಹಾಲು ತರಲ್ಲ, ಮಳೆ ಬಂತಲ್ಲ, ಸೀದಾ ಬಂತು ತರ್ತೀನಿ. ಈ ಆಗಿದೆ. ಅರ್ಧನ ಒಂದ.
ಒಂದು ಕವರ್.
ತಗ.
ಎಂತ?
ಸುಮ್ಮನೆ ಮೀನು ಪೂರ ತಿಂದ್ರಂಗೆ.
ಆಯ್ತಾ?
ಎಲ್ಲ ಕೂದಲು ಎಲ್ಲ ಸರಿ ಕಂಡು ತೂಕ
ಹಾಯ್, ಹಲೋ, ಹೇಗಿದ್ದೀರಾ? ಪ್ಲೀಸ್ ಬನ್ನಿ ಲೈವಿಗೆ.
ತೋರ್ಸೋದ್ರಲ್ಲಿ ಎಷ್ಟು ಕಳ್ಸ್ಯಾರಂತ? ಎರಡು ಫ್ಲೋರ್ ಕಳ್ಸಿದ್ರು. ನಾನು ಎರಡು ಅಂತ ಮಾಡಿದೆ.
Thank you so much. Please comment ಮಾಡಿ.
ಅವ್ವ, ಸುಮಾರು ಕಳ್ಸಿರ್ ಮಾಡುತ್ತೀನಿ ನಾನು.
ಬಿದ್ಯಾ?
ಒಂದು ಕಳ್ಸಿರ್ಬೋದು, ಸುಮಾರು ಕಳ್ಸಿರ್ಬೋದು ಅಂತಾನೆ ನಾನು ಯೋಚನೆ ಮಾಡ್ಲ.
ಹ್ಞೂ,
ಎಷ್ಟಿದೆ ತೋರ್ಸು ನೋಡೋಣ.
ಇದು ಹಾಳು ಮಾಡಬೇಡ ಆಯ್ತಾ?
ಆಯ್ತು, ನನ್ನ ಫೋಟೋ ನಾನು
ಎಂಟು ಫೋಟೋ ಅದೇ ಸಾಕು. ಅದನ್ನೆಂತಕ್ಕೆ? ಮೇಲ್ಗಡೆ ಹೆಂಗಿದ್ಯಾ ಹಂಗೆ ಕಾಣ್ತೀಯ, ಒಳಗಡೆ ಮತ್ತೆ ಏನು ಎಕ್ಸ್ಟ್ರಾ ಕಾಣ್ತೀಯಾ?
ಹ್ಞೂ, ಅಷ್ಟೇ ಮತ್ತೆ.
ತೋರ್ಸು.
ಹಾಯ್ ಹಾಯ್,
ಇದು ತೆಗಿ, ಜರ್ಕಿ ತಕ್ಕ,
ಹೇಗಿದ್ದೀರಾ? ಟಿಫನ್ ಆಯ್ತಾ?
ಇಡು,
Thank you so much.
jerky ತಕ್ಕಲ್ಲ.
ತಕ್ಕಂತೀರ.
ಹೇಳಿದ್ರೆ
ಚಾನಲ್ ಕನೆಕ್ಟ್ ಆಗಿಲ್ಲ ಅಂದರೆ ಆಗಿ ಪ್ಲೀಸ್. ಈಗ ಹೋಗೋದು ಕ್ಯಾನ್ಸಲ್ ಆಯ್ತು.
ತೋರ್ಸ್, ಕೊಡು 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 ಕೊಡು. ಫೋಟೋ ನೋಡ್ಬೇಕು ಎಷ್ಟಿದೆ ಅಂತ.
ಎಂಟದೆ ಹಾಳು ಮಾಡಬೇಡ, ಸುಮ್ಮನೆ ಇರು ಅಂದಿದ್ ನಾನು.
I am fine, ನೀವು ಹೇಗಿದ್ದೀರಾ?
ತೆಕ್ಕೊಡ್ತೀನಿ ಚಿನ್ನ, ಹಾಳು ಗೀಳ್ ಮಾಡಿದ್ರೆ.
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆ ನೋಡೋಣ ಕೊಡ್ಬಾರ್ದ, ನೋಡ್ದಂಗು ಇಲ್ವಾ?
ನೋಡಿ ನೋಡಿ
ನೀವು ಹೇಗಿದ್ದೀರಾ?
ತೆಗ್ದಿಯಾ?
ನಾನು ಚೆನ್ನಾಗಿದ್ದೀನಿ.
ಅಪ್ಪ ತೆಗಿಯಕ್ಕಾಗ್ತಿಲ್ಲ.
ಚಾನಲ್ ಕನೆಕ್ಟ್ ಆಗಿಲ್ಲ ಅಂದರೆ ಹಾಗೆ ಆಯಿತಾ?
ಐದು,
ಹಾಯ್ ಹಾಯ್, ಕೇಳಿಸ್ತಾ ಇಲ್ವಾ ವಾಯ್ಸು?
ಆರು,
ಏಳ
ವಾಯ್ಸ್ ಕೇಳಿಸ್ತಾ ಇಲ್ವಾ?
ಏಳು, ಎಂಟು.
ಹ್ಞೂ ಎಂಟು ಫೋಟೋ ಅದೇ ಕೊಡು, ಹಾಕಿದೆ
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹೆಂಗಂಗ ಮಾರ್ರೆ
ಟಿಫನ್ ಆಯಿತಾ? ಏನು ಟಿಫನ್ ಮಾಡಿದ್ರಿ? ನನ್ನ ಚಾನೆಲ್ ಕನೆಕ್ಟ್ ಆಗಿಲ್ಲ ಅಂದರೆ ಹಾಗೆ ಆಯಿತಾ?
ನೋಡ, ಸರಿ ಮಾಡ್ದೆ.
ನೋಡಿದ್ಯಾ? ಸರಿ ಆಯ್ತಾ?
ಹಾ ಹಾ ನೋಡ್ದೆ.
ಟಿಫನ್ ಆಯಿತಾ?
ಮತ್ತು ಅರ್ಧ ಹಾಲ ಒಂದೇ
ಹಾಯ್ ಹಾಯ್, ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಒಂದ
ಹಾಂ, ಊಟ ಆಗಿಲ್ಲ, ನಿಮ್ದಾಯ್ತಾ? ಊಟ ಆಯ್ತಾ? ಒಂದು ಲೈಕ್ ಕೊಡಿ, ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ಲೀಸ್. ನನ್ನ ಚಾನಲ್ ಕನೆಕ್ಟ್ ಆಗಿಲ್ಲ ಅಂದರೆ ಹಾಗೆ ಆಯಿತಾ?
ಹೊಟ್ಟೆದಿದು ಸರಿ ಆಗ್ತಿತ್ತು.
ಒಂದು ಲೈಕ್ ಕೊಡಿ. ಊಟ ಆಯಿತಾ? ಟಿಫನ್ ಆಯಿತಾ? ಆಗಿಲ್ಲ, ಊಟ ಆರ್ಡರ್. ಹೌದಾ? ಯಾವ ಊರು ನಿಮ್ಮದು? ಊಟ ಆರ್ಡರ್ ಮಾಡಿದ್ದೀರಾ? ಓಕೆ ಓಕೆ.
ನಾನು
ಎಲ್ಲಿ ಹೋಟ್ಲಲ್ಲ? ನಮ್ಮದು ತೀರ್ಥಹಳ್ಳಿ, ಶಿವಮೊಗ್ಗ ಡಿಸ್ಟಿಕ್
ಆಯ್ತು,
ನಾನು
ತೀರ್ಥಹಳ್ಳಿದ್ದು.
ಅಲ್ಲಿ ಇರೋದು ಬಂದು ಕೊಡಿ ಇಲ್ಲಿ.
ಒಂದು ಲೈಕ್ ಕೊಡಿ, ಡಬಲ್ ಟ್ಯಾಪ್ ಮಾಡಿ. ಹಾಗೆ ನನ್ನ ಚಾನೆಲ್ ಕನೆಕ್ಟ್ ಆಗಿ. Thank you, thank you so much. Channel connect ಆಗಿಲ್ಲ ಅಂದರೆ ಹಾಗೆ ಆಯಿತಾ? ಮ್ಯಾಂಗ್ಳೂರ್ ಬಟ್ ಬ್ಯಾಂಗ್ಳೂರ್ ಹೌದಾ?
ಇನ್ನೊಂದು ಸ್ವಲ್ಪ ಹಾಕು.
ಓಕೆ ಓಕೆ. ನನ್ನ ಚಾನೆಲ್ ಕನೆಕ್ಟ್ ಆಗಿ.
ಹಾಂ
ಯಾಕೆ ಒಂದು ಲೈಕ್ ತೆಗೆದ್ರಲ್ಲ ಯಾರೋ? ನಾನು like thank you thank you thank you Bharat ಅವರೇ, thank you so much.
ಈ ಗಂಟೆ ಎಷ್ಟಾಗಿದೆ ಮನೆ? ಹನ್ನೆರಡುವರೆ. ಇನ್ನು ಅರ್ಧ ಗಂಟೆ ಮೂರ್.
ಮಾನಿಟೈಸ್ ಆಗಿಲ್ಲ, ಮಾನಿಟೈಸ್ ಆಗ್ಲಿಕ್ಕೆ ಇನ್ನೂ ತುಂಬ ಬೇಕು. ಕಾಲು ಭಾಗನೇ ಆಗಿಲ್ಲ ಮಾನಿಟೈಸ್ ಆಗಕ್ಕೆ. ವಾಚ್ ಅವರ್ ಆಗಬೇಕಲ್ಲ. ನಿಮ್ಮ ಚಾನೆಲ್ ಇದೆಯಾ?
ನಿಂದು ನಂದು ಪಾಪದ ಮೂರು ಜನದ ಆಧಾರ್ ಕಾರ್ಡ್ ಫಾರಮ್ ಇದೆ, ಫಾರಮ್ ಫಿಲ್ಅಪ್ ಮಾಡ್ಬೇಕು ಆಮೇಲೆ, ಆಯ್ತಾ? ಮೂರು ಮಾಡಿ ಒಂದು ಫೋಟೋ ಒಂದು ಇಪ್ಪತ್ತೈದು ಸಾವಿರ ಹಿಡ್ಕೊಂಡು.
ಓಕೆ, ನಿಮ್ಮ ಚಾನೆಲ್ ಇದೆಯಾ? ನೋಡಿಲ್ಲ. Okay okay, thank you. ನನ್ನ ಚಾನೆಲ್ ಕನೆಕ್ಟ್ ಆಗಿ ಆಯಿತಾ? ಹಾಗೆ ನನ್ನ ವಿಡಿಯೋ ಫುಲ್ ನೋಡಿ. ಪ್ಲೀಸ್ ಕಮೆಂಟ್ ಮಾಡಿ ಯಾರಿದ್ದೀರಾ. ಓಕೆ ಬಾಯ್, ಫುಡ್ ಡೆಲಿವರಿ ಬಂತು. Okay okay, thank you so much ಇಷ್ಟೊತ್ತು ಸಪೋರ್ಟ್ ಮಾಡೋಕ್ಕೆ thank you.
ನಾ ಹಾಲು ತಗೊಬರ್ಲಾ? ನಾನು ಲೋಟ ಕಾಫಿ ಕೊಡ್ತೀಯಾ?
ಹಾಯ್ ಬ್ರೋ, ಹೇಗಿದ್ದೀರಾ? ಟಿಫನ್ ಆಯಿತಾ? ಏನು ಟಿಫನ್ ಮಾಡಿದ್ರಿ? ಟಿಫನ್ ಆಯಿತಾ ಬ್ರೋ? ಏನು ಟಿಫನ್ ಮಾಡಿದ್ರಿ? Thank you so much ಒಂದು ಲೈಕ್ ಕೊಟ್ಟು. Thank you, thank you like ಕೊಟ್ಟಿದ್ದಕ್ಕೆ. ಮತ್ತು ಸಮಾಚಾರ ಎಲ್ಲ ಒನ್ನರು ಮೇಡಮ್. ಅವರೆಲ್ಲ ಹೋದ್ರು. ತಿನ್ನರ? ಇಲ್ಲ ಇಲ್ಲ, ಆಗಿಲ್ಲ, ಊಟ ಆಗಿಲ್ಲ, ಟಿಫನ್ ಆಯಿತು. ನಿಮ್ದಾಯ್ತಾ? ಕನ್ನಡ ಕಮೆಂಟ್ ಮಾಡಿ.
नानी, राजी है तो कुछ खाना पीना ही करा दो। मेले में खाने का ठेला तो बनता ही है। हाँ हाँ, चलो पेट पूजा करते हैं। नानी, मुझे चाट खानी है, आइसक्रीम नहीं। वाह, इतने सारे फ्लेवर, मैं तो ट्रिपल स्कूप खाऊंगा। आइसक्रीम लेने से पहले टेस्ट करना तो फ्री है ना? हाँ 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 मैडम, आपको जो फ्लेवर चाहिए वो आपको टेस्ट करने मिलेंगे। लो बच्चों, दिल खोल के आइसक्रीम टेस्ट करो, शर्माना मत। मुझे चॉकलेट वाला टेस्ट कराना। अरे भैया, थोड़ा भर के तो दो, इतने में तो टेस्ट भी नहीं आएगा।
ಹಾಲು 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 ಚೇತು, ಎಲ್ಲಿದ್ದೀಯ? ಹಾಲು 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 ಆಯ್ತಾ? ಅಲ್ಲೇ ಎಲ್ಲೋದಿಯೇ? ನಾ ಹೋಗೋದಂಚೂರು ನೀರು ಗೀರು ಬಿಡಿಸಿಟ್ಕೋತೀನಿ ಅಲ್ಲ. ಸಂಜೆ ಮಕ್ಕಳು ಎಲ್ಲ ಮಕ್ಕಳು. ಇಲ್ಲ, ನಾ ಕರೆಕ್ಟ್ ಟೈಮಿಗೆ ಹೋಗಿ ನಾ ಹೋಗಿದ್ದೆಲ್ಲ. ಹಾ, ಎಲ್ಲದೂ ಹಣ್ಣು ಬಿಟ್ಟು ಬಿಟ್ಟಿದ್ದೆ. ನಾ ಹೋಗಾಗ ಮಾಮೂಲು ಕರೆಕ್ಟ್ ಆಗ್ತೈತೆ. ಇಡೀ ಬಾಳೆ ಬರ್ತಾರೆ ಮೊಸರನ್ನ ಚಿಕ್ಕ ಹಾಂ ಕೊಡಿ. ನಾವು ನೆಕ್ಸ್ಟ್ ನಾನು ಕೊಡಿ ಹೇಳ್ತೇನೆ, ನನ್ನ ಮಗನಿಗೆ ಕೊಟ್ಟು ಕೊಟ್ಟೆ ಎಲ್ಲ ಕೊಡ್ಬೇಕು. ಓ, ಚೆನ್ನಾಗಿ ನೀನು ಹೋತು ಅಂದರೆ ನಾನು ಅಲ್ಲ, ಅದೇ ಕಂಪಲ್ಸರಿ ಬಿಡು. ನೀನು ಅತ್ತೆ ಗಳಿಗೆ ಅಂತ ನಾವು ಕೊಡ್ತಿದ್ದೆ. ಒಂದ್ಸರಿ ಕೋಳಿ ಕುಯ್ಸೋ ಬಂದಿದ್ದೆ ನಾನು. ಹೇಳು, ಏ ಗ್ರಾಮ ದೇವ್ರು ನಮಗೇನು ಸಂಬಂಧ ಪಡಲ್ಲ, ಅವ್ರು ಮಾತ್ರ ಮಾಡೋದು, ಇವ್ರು ಮಾತ್ರ ಮಾಡೋದು. ಇದಕ್ಕೆ ಏನಾದ್ರು ಮಕ್ಳಿಗೆ ಉರಿ ಹತ್ತು ತಂದ್ರೆ ಕೂಡ ಬರೋದು.
ಮಾಡಿ. ಘಮ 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 ಘಮ.
ಸರಿ, ಬಿಸಿ ಬಿಸಿ ಬೇಡ, ತಣ್ಣ ಕುಡಿತೀರೇನ?
ಹಾ, ಎಂತದ್ನ?
ತಾಡ್ರಿ. ಎಂತ ಕೊಡ್ಲ? ತಾಡ್ರಿ. ಗೊತ್ತಾತು, ಕುಡೀರಿ.
ಕುಡ್ದೀನಿ ಅಂತೀವಿ, ಕುಡಿಲ್ಲ ಅಂತೀವಿ, ನೋಡೋಣ ಅಂತ ಬಂದೆ.
ಹ್ಞೂ ಹ್ಞೂ
ಮಹಾಜನಗಳೇ, ಇದು ನನ್ನ ಹೆಂಡತಿ, ಇದು ನನ್ನ ಹೆಂಡತಿ ಗಂಡ ಹಿಂದಿಪುರ.
ಹ್ಞೂ ಆಮೇಲೆ ಯಾರಿಲ್ಲ ಲೈವಲ್ಲಿ, ಎಲ್ಲ ಹೋದ್ರಲ್ಲ. ಪ್ಲೀಸ್ ಬನ್ನಿ ಲೈವಿಗೆ. ನಂಗೆ ಚುಕ್ಕೆ.
ನಾನು ಹೋಗಲ್ಲ ಹಿಂದೆ.
ಹ್ಞೂ
ಅಕ್ಕಿ ಎಲ್ಲಿಟ್ಟಿರಾ?
ಯಾವನೇ ಗೊತ್ತು, ಯಾವನೇ ಗೊತ್ತು.
ಹಾ,
ಇಲ್ಲ ನೀವು
ಇದಲ್ಲ ಅವತ್ತಲ್ಲ ಹೊರಗಿಟ್ಟ
ಪ್ರಸಾದ ತರ್ಲಾ?
ಯಾವ್ದ್ರದ್ದು ಅದೇ ಹೊರಗಾಗಿ ಕೊಡೋದೇ ಮಧ್ಯಾಹ್ನ ಮೇಲೆ ಅಂತ ಮತ್ತೆ
ಚಿಕನ್ ಮಟನ್ ತಿನ್ಕೊಂಡು ಪ್ರಸಾದ.
ಅದು ಕುರಿ ಕೋಳಿ ಎಲ್ಲ ಕಡಿತಾರೆ, ಅದಕ್ಕೆ ಏನಿಲ್ಲ.
ಸ್ನಾನ ಬೇರೆ ಮಾಡ್ಕೊಂಡಿನಿ.
ಮಾಡಿದ್ಯಾ?
ಹ್ಮ್ ನನ್ನ ಮಗ
ಎಲ್ಲರದ್ದು ಆಗಿದೆ, ನಾನೊಬ್ಬನೇ ಉಳ್ದು.
ನನ್ನ ಮಗ ಒಬ್ಬ ಮಾಡ್ಸಿದ್ರ ಒಂದು ಒಂದು ಆತಿತ್ತ. ಪ್ಲೀಸ್ ಕಮೆಂಟ್ ಮಾಡಿ, ಬನ್ನಿ ಎಲ್ರು ಲೈವಿಗೆ. ಯಾರಿದ್ದೀರಾ?
ಮುಗಿಲೇನೆ ಇರ್ತದೆ.
ಎಲ್ಲಿಗೆ?
ನನ್ನ ಪ್ಯಾಂಟ್ ಎಲ್ಲ ಅದನ್ನೇ ಹಾಕೊಂಡು ಹೋಗ್ಲಾ, ಇದನ್ನೇ ಹಾಕೊಂಡು ಸುಮ್ಮನೆ ಕಂಟೆ ತೊಳೆದೆ.
ಇದು ತೊಳೆದಿದೆಲ್ಲ.
ಹಾಂ, ಆಯ್ತು ಆಯ್ತು ಅಂತ ಪ್ಯಾಂಟ್ ಎಲ್ಲ ಹಾಕೊಂಡು ಹೋಗ್ತಾ.
ಹಾಂ.
ಪದೇ ಪದೇ ಪಾತೆ ಮಗನೇ ಹಂಗಿದೆ. ಹೌದಾ?
ಮೈ ಎಲ್ಲ ತು ಥರ. ಅಲ್ವೇ? ಓಯ್. ಅಲ್ಲ, ಹೆಚ್ಚುವರಿ ಲೋನ್ ಸಿಗ್ತದ ಅಂತ ಸುಮಂತ್ ಗೊತ್ತಾಗಲ್ಲ.
ಹೇಳ್ದೆ ಹೇಳ್ದೆ ಎಂತ ನೋಡಕ್ಕೂ ಇದಿಲ್ಲ ಅಂತ ನೆಟ್ವರ್ಕು ಕೇಬಲ್ ಕಟ್ಟಾಗಿ.
ಅಲ್ಲ, ಇದು ಫೋನಲ್ಲೇ ಫೋನಲ್ಲೇ ಹೇಳ್ಬೋದಾ?
ಇಲ್ಲಾಂದ್ರೆ ನೋಡಿ ಹೇಳ್ತಿದ್ದೆ ಅಮಿತಣ್ಣ ಅಂದ. ನೆಟ್ವರ್ಕ್ ನೋಡಿ, ನೆಟ್ವರ್ಕ್ ಇದ್ದಿದ್ರೆ ಅವರಲ್ಲೇ ತೆಗೆದು ಎಷ್ಟು ಹೆಚ್ಚುವರಿ ಸಿಗುತ್ತೆ ಅಂತ ಹೇಳ್ತಾರೆ ಅದ್ರಲ್ಲಿ. ಆ ಬಂಗಾರಕ್ಕೆ ಎಷ್ಟು ಟೋಟಲ್ ಕೊಡ್ಬೋದು, ಈಗ ಎಷ್ಟು ಕೊಟ್ಟಿವಿ, ಹೆಚ್ಚುವರಿ ಎಷ್ಟು ತಗೊಂತೀವಿ ಅನ್ನೋದು ಅಲ್ಲಿ ಹೇಳ್ತಾರೆ. ಹಂಗೆ
ಗೋಲ್ಡ್ ತಗೊಳೋದು ಯಾರು?
ಅಲ್ಲೊಬ್ರು ಬರ್ತಾರೆ, ಅದ್ರ ತೂಕ ಇದನ್ನೆಲ್ಲ ಬರ್ದು ಕೊಡ್ತಾರೆ. ಅದು ಅದ್ರಷ್ಟೇ ಡೈಲಿ ಎಲ್ಲ ಬ್ಯಾಂಕ್ ಬ್ಯಾಂಕಿಗೆ ಬರ್ತಾರೆ.
ದಿನ ಬರ್ತಾರಾ?